ನಮಸ್ಕಾರ. ಒಂದು ಇವತ್ತು ನಮ್ಮ ಪ್ರೆಸ್ ಮೀಟಲ್ಲಿ ಫಸ್ಟ್ CCBದು ಆಂಟಿ ನಾರ್ಕೋಟಿಕ್ಸ್ ವಿಂಗ್ ಕಡೆಯಿಂದ ಟೋಟಲ್ 19 ಜನ, ಅದರಲ್ಲಿ 14 ಜನ ಫಾರಿನರ್ಸ್ ಶಾಮಿಲ್ ಇದ್ದಾರೆ. Total 2.804 kg MDMA crystals, 2.100 kg hydro ganja ಎಲ್ಲ ಸೇರಿ ಅಂದಾಜು 7.7 crores worth. ಅದರಲ್ಲಿ ಮೋಟರ್ ಸೈಕಲ್ ಮತ್ತು ಕೆಲವು ಮೊಬೈಲ್ ಫೋನ್ಸ್ ಕೂಡ ಇದೆ. ಇದರಲ್ಲಿ ಮೂರು ಕೇಸಸ್ ಇದೆ. ಒಂದು SG Palya limits ಅಲ್ಲಿ ಒಬ್ಬ ಫಾರಿನ್ ನ್ಯಾಷನಲ್ ಅವ್ರ ಕಡೆಯಿಂದ 760 grams MDMA worth 1.52 crores ಅದು ಆಗಿದೆ. ಜುಡಿಷಿಯಲ್ ಕಸ್ಟಡಿ ಇದ್ದಾರೆ ಈಗ. ಇನ್ನೊಂದು ಕೇಸಲ್ಲಿ ಮಹದೇವಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅದು 5 ಡ್ರಗ್ ಪೆಡ್ಲರ್ಸ್, ಅವರು ಇಲ್ಲಿ ಲೋಕಲ್ಸ್ ಅವರು, 600 ಗ್ರಾಮ್ ಹೈಡ್ರೋ ಗಾಂಜಾ ಸೀಸ್ ಆಗಿದೆ, ವರ್ತ್ 60 ಲ್ಯಾಕ್ಸ್. ಇನ್ನೊಂದು ಕೇಸಲ್ಲಿ ವರ್ತೂರ್ PS limits ಅಲ್ಲಿ ಇನ್ನೊಬ್ಬ ಫಾರಿನರ್ ಅವರು ಅರೆಸ್ಟ್ ಆಗಿದ್ದಾರೆ. 2.044 kg MDMA worth 4.08 crores. ಇನ್ನು ಅಬ್ಸ್ಕಾಂಡಿಂಗ್ ಇಬ್ರು ಫಾರಿನರ್ಸ್ ಇದ್ದಾರೆ, ಅವ್ರ ಬಗ್ಗೆ ಕೂಡ ಡೀಟೇಲ್ಸ್ ನಾವು ತೆಗಿತಾ ಇದೀವಿ. ಇನ್ನೊಂದು ಕೇಸಲ್ಲಿ ಪೋಸ್ಟ್ ಆಫೀಸ್ ಅಲ್ಲಿ ಅದು ಪ್ಯಾಕೆಟ್ ಸಿಕ್ಕಿದೆ, ಅದರಲ್ಲಿ 1.5 crores worth hydro ganja ಇದೆ. ಇದು KG Nagar police station case register ಆಗಿದೆ. ಇದು ಕೂಡ ಥೈಲ್ಯಾಂಡ್ ಮತ್ತು ಫ್ರಾನ್ಸ್ ಇಂದ ಬಂದಿತ್ತು ಅಂತ ಮಾಹಿತಿ ಬರ್ತಾ ಇದೆ. ಇದರಲ್ಲಿ ಚಾಕ್ಲೇಟ್ ಪ್ಯಾಕೆಟ್ಸ್ ಅಲ್ಲಿ ಅವರು ಮಾಡಿದ್ದು ನಾವು ಫೋಟೋಸ್ ತೋರಿಸ್ತಾ ಇದೀವಿ. ಇದೆಲ್ಲ ಕೇಸಸ್ ಅಲ್ಲಿ ಕೆಲವು ಇನ್ಫಾರ್ಮೇಶನ್ ಕೂಡ ಬಂತು ಫಾರಿನರ್ಸ್ ಬಗ್ಗೆ. ಸೊ ಅದು ಟೋಟಲ್ 12 ಜನ foreigners without documents, without valid passports or visas ಅವರು ಇದ್ರು. FRR ಜೊತೆಗೆ ನಾವು ಡಿಸ್ಕಸ್ ಮಾಡಿ ಅವ್ರದ್ದು ಡಿಪೋರ್ಟೇಷನ್ ಪ್ರಾಸೆಸ್ ನಡೀತಾ ಇದೆ. ಈ ಎಲ್ಲ ರೇಡ್ ಮಾಡುವಾಗ ಕೆಲವು ಮಾಹಿತಿಯ ಆಧಾರ ಮೇಲೆ ನಮ್ದು ಒಂದು ದೊಡ್ಡ ಟೀಮ್ ಹೆಬ್ಬಗೋಡಿ ವ್ಯಾಪ್ತಿಯಲ್ಲಿ ಕೇಸ್ ರೇಡ್ ಮಾಡಿದ್ರು. ನಮ್ಮ ಲೋಕಲ್ ಪೊಲೀಸ್, CCB ಎಲ್ಲ ಸೇರಿ ಇವರೆಲ್ಲ ನಾವು ಡಿಪೋರ್ಟ್ ಮಾಡಲಿಕ್ಕೆ ಪ್ರೊಸೆಸ್ ಮಾಡಿದೀವಿ. ಆಲ್ರೆಡಿ ಡಿಟೆನ್ಷನ್ ಸೆಂಟರ್ಲಿ ಶಿಫ್ಟ್ ಆಗಿದ್ದಾರೆ ಅವರು. ಇದ್ರ ಜೊತೆಗೆ ಇವ್ರು ಯಾರಿಗೆ ಶೆಲ್ಟರ್ ಕೊಡೋರು, ಅಂದ್ರೆ ಬಾಡಿಗೆ ಕೊಟ್ಟವರು, ಇಬ್ಬರು ಮೇಲೆ ಸಿ ಫಾರ್ಮ್ದು ವೈಲೇಷನ್ದು ಕೇಸಸ್ ಇದೆ. ಇವರು ಒಂದು ಅಂದ್ರೆ ಕೆಲವು ಪ್ರತಿಷ್ಠಿತ IT ಕಂಪ್ನಿಯಲ್ಲಿ ಕೆಲಸ ಮಾಡೋರು, ಯಾರು ಬಾಡಿಗೆ ಕೊಟ್ಟವರು, ಅವ್ರಿಗೆ ಕೂಡ ತಿಳುವಳಿಕೆ ಇಲ್ಲ. ಇದು ಬಹಳ ಒಂದು ದುಃಖದ ಸಂಗತಿ ಇದೆ. ಯಾಕಂದ್ರೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಯಾರು ಫಾರಿನರ್ಸ್ಗೆ ನೀವು ರೆಂಟ್ ಕೊಡಿ, ರೆಂಟ್ ಕೊಡ್ಲಿಕ್ಕೆ ಏನು ಆಕ್ಷೇಪ ಇಲ್ಲ, ಆದ್ರೆ ನಮ್ಮ ಪೊಲೀಸ್ಗೆ ಮಾಹಿತಿ ಇರಲೇಬೇಕು. ಸೊ ಇನ್ನೊಂದು ಸರಿ ನಾವು ರೆಂಟ್ ಕೊಡುವಾಗ ಲೋಕಲ್ ಪೊಲೀಸ್ ಸ್ಟೇಷನ್ ಮತ್ತೆ ಕಾಂಪಿಟೆಂಟ್ ಅಥಾರಿಟೀಸ್ಗೆ ತಿಳಿಸಬೇಕು ಅಂತ ನಾವು ಇನ್ನೊಂದ್ಸರಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಇದರಲ್ಲಿ ಟೋಟಲ್ ಡ್ರಗ್ಸ್ ಅಲ್ಲಿ 7.708 crores value ಇದೆ ಮತ್ತು 9 ಜನ ಸದ್ಯಕ್ಕೆ ಅರೆಸ್ಟ್ ಆಗಿದ್ದಾರೆ ಆರೋಪಿಯವರು, 9 ಜನ ಫಾರಿನರ್ಸ್. ಫೋಟೋ ಅದು ಡಿಪೋರ್ಟೇಷನ್ ಫೋಟೋ, ಡಿಪೋರ್ಟೇಷನ್ ಅಲ್ಲ, ಲಾಸ್ಟ್.
ಸರ್, ಈ ಲೋಕಲ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಸರ್? ಸದ್ಗುಂಟೆಪಾಳ್ಯ, ಮಹದೇವಪುರ, ಹೊಸೂರು ಇಲ್ಲಿ ಸ್ಟೇಷನ್ ಲಿಮಿಟ್ ಲೋಕಲ್ ಪೊಲೀಸ್ ಏನ್ ಮಾಡಿ CCBನವರು ಹೋಗ್ಬಿಟ್ಟು ಡ್ರಗ್ಸ್ ಸೀಸ್ ಮಾಡ್ಕೊಂಡ್ ಬರ್ತಾರೆ, ಅಕ್ಯೂಸ್ ಅರೆಸ್ಟ್ ಮಾಡ್ತಾರೆ.
ಇಲ್ಲ, ಅದು ಮಾಹಿತಿ ಎಲ್ಲ ಕಡೆ ನಮ್ಮ ಲೋಕಲ್ ಪೊಲೀಸ್ ಕೂಡ ಅವರು ಅಸಿಸ್ಟ್ ಮಾಡಿದ್ದಾರೆ ಅವ್ರಿಗೆ ಮಾಹಿತಿ ಆಧಾರದ ಮೇಲೆ.
ಲೋಕಲ್.
ಯಾಕೆಂದ್ರೆ ಇದು ಒಂದು ಟೀಮ್ ವರ್ಕ್ ಇದೆ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಯಾವ್ದು ಸಿಕ್ಕಿದಾರೆ ಅದು ಕೆಲವು ಮಾಹಿತಿ ಇತ್ತು. ಆ ಮಾಹಿತಿ ಆಧಾರದ ಮೇಲೆ ಬಿಲ್ಡಪ್ ಮಾಡಿ ನಮ್ಮವರು ಜಂಟಿಯಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. CCB team ಬನ್ನಿ. Okay, thank you. ಇನ್ನೊಂದು ನಾರ್ತ್ ಡಿವಿಷನ್ ಅಲ್ಲಿ RMC yard ಮತ್ತು ಜಾಲಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 9.45 lakhs ಮತ್ತು 55,000 ಎಲ್ಲ ಸೇರಿ ಅರೌಂಡ್ 10 lakhs MDMA, ganja seize ಆಗಿದೆ. ಟೀಮ್ ಬನ್ನಿ, RMC team. ಅದರಲ್ಲಿ ಆರೋಪಿ ಬೇರೆ ಬೇರೆ ಕೇಸಲ್ಲಿ ಒಬ್ಬೊಬ್ಬ ಆರೋಪಿ ಇದ್ದಾರೆ, ಅವ್ರು ಲೋಕಲ್ಸ್ ಆರೋಪಿ ಇದ್ದಾರೆ. RMC yard ಮತ್ತೆ ಜಾಲಹಳ್ಳಿ RMC ಎರಡು ಬನ್ನಿ. ಟೋಟಲ್ 10 ಲಕ್ಷದ ಅಂದಾಜು MDMA, crystal ಮತ್ತೆ ಗಾಂಜಾ ಅದು ಸೀಸ್ ಆಗಿದೆ.
Okay, thank you. ಇನ್ನೊಂದು ಪ್ರಕರಣದಲ್ಲಿ ಟೋಟಲ್ ವೆಹಿಕಲ್ ಥೆಫ್ಟ್ ಅಲ್ಲಿ ಮಹದೇವಪುರ ಸ್ಟೇಷನ್ ಮತ್ತೆ ಬಂಡೆಪಾಳ್ಯ ಎರಡು ಸ್ಟೇಷನ್ ಸೇರಿ 20 ಮತ್ತೆ ಇನ್ನೊಂದು ಅಲ್ಲಿ 18, ಟೋಟಲ್ 38 ಮೋಟರ್ ಬೈಕ್ಸ್ ರಿಕವರಿ ಆಗಿದೆ. ಮಹದೇವಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 20 ಬೈಕ್ ರಿಕವರಿ ಆಗಿದೆ. ಅಂದಾಜ್ 37.5, 37,50,000. ಇದರಲ್ಲಿ ನಾಲ್ಕೈದು ಸ್ವಲ್ಪ ಹೈ ಎಂಡ್ ಬೈಕ್ಸ್ ಇತ್ತು. ಎಲ್ಲ ಸೇರಿ 11 ಥೆಫ್ಟ್ ಕೇಸ್ ಈಗ ಪತ್ತೆಯಾಗಿದೆ. ಮಹದೇವಪುರದಲ್ಲಿ 7, HAL police station ನಲ್ಲಿ 2, ವೈಟ್ ಫೀಲ್ಡ್ 1, ರಾಮಮೂರ್ತಿ ನಗರ್ 1 ಮತ್ತೆ ರಿಮೈನಿಂಗ್ 9 ಅವರು ಪತ್ತೆ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಅವರು. ಇವರಿಬ್ರು ಅಲ್ಲಿ ಒಂದು ಹೋಟೆಲ್ ಇಟ್ಕೊಂಡಿದ್ರು ಔಟರ್ ರಿಂಗ್ ರೋಡ್ ಅಲ್ಲಿ. ನೈಟ್ ಹೋಟೆಲ್ ಕೆಲಸ ಮುಗಿಸ್ಕೊಂಡು ಹೋಗುವಾಗ ಡೈಲಿ ಒಂದೊಂದು ಗಾಡಿ ತಗೊಂಡು ಹೋಗ್ತಾರಂತ ಮಾಹಿತಿ ಆಧಾರ ಮೇಲೆ ನಮ್ಮವರು ಒಳ್ಳೆ ಕೆಲಸ ಮಾಡಿ 20 ಗಾಡಿ ರಿಕವರಿ ಮಾಡಿದಾರೆ ಅವರು. ಇವರು ಎಲ್ಲ ಶಿವಮೊಗ್ಗ ಮತ್ತು ಆ ಕಡೆ ಡಿಸ್ಪೋಸ್ ಮಾಡಿದ್ರು. ಮೂಲತಃ ಒಬ್ಬ ಮಂಡ್ಯದವರು, ಇನ್ನೊಬ್ಬ ಶಿವಮೊಗ್ಗದವರು. ಇಲ್ಲಿ ರಾಮಮೂರ್ತಿ ನಗರಲ್ಲಿ ವಾಸ ಮಾಡ್ತಾ ಇದ್ರು. ಬಟ್ ವೈಟ್ ಫೀಲ್ಡ್, ಅದು ಮಹದೇವಪುರ. Combine. Okay, thank you. ಇನ್ನೊಂದು ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 18 ವೆಹಿಕಲ್ ರಿಕವರಿ ಆಗಿದೆ. ಅದು 15 ಲ್ಯಾಕ್ಸ್ ವರ್ತ್. ಇದು ಕೂಡ ಇದರಲ್ಲಿ ಕೆಲವು ಹಳೆ ಬೈಕ್ ಇದೆ ಮತ್ತು ಕೆಲವು ಹೊಸದು ಬೈಕ್ ಇದೆ, ಬಟ್ ಎಲ್ಲ ಸ್ಕೂಟಿ ಟೈಪ್ ಬೈಕ್ ಇದೆ. ಟೋಟಲ್ ವ್ಯಾಲ್ಯೂ 15 ಲ್ಯಾಕ್ಸ್ ಇದೆ. ಇದರಲ್ಲಿ ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ 4 ಕೇಸ್ ರಿಜಿಸ್ಟರ್ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿಲಿ 1, ಪರಪ್ಪನಅಗ್ರಹಾರಲ್ಲಿ 1, ವಿವೇಕನಗರ್ 1, ಇಂದಿರಾನಗರ್ 1, ಕೆಎಸ್ ಲೇಔಟ್ ಅಲ್ಲಿ 1 ಕೇಸ್, ಬಾಗಲಕುಂಟೆ 1, ಗಿರಿನಗರ್ 1, ರಾಜಗೋಪಾಲ್ ನಗರ್ 1, ಹೆನ್ನೂರು 1. ಮಿಕ್ಕಿದ್ದು 5 ಕೇಸಸ್ ಬಗ್ಗೆ ಡಿಟೇಲ್ ಅವರು ಪತ್ತೆ ಮಾಡ್ತಾ ಇದ್ದಾರೆ. ಬನ್ನಿ.
Okay, thank you. ಇನ್ನೊಂದು, ಈಗ ನೀವು ನೋಡಿರ್ಬೋದು, ಈಗ ಕ್ಯಾಬ್ಸ್, ನಾವು ಎಲ್ಲ ಕ್ಯಾಬ್ಸ್ಗೆ ಒಂದು ಟ್ರಾಫಿಕ್ ವತಿಯಿಂದ ಪ್ಲಸ್ ನಮ್ಮ ಕ್ರೈಮ್ ಕಂಟ್ರೋಲ್ ಮತ್ತು ಸೇಫ್ಟಿ ಪಾಯಿಂಟ್ ಆಫ್ ವ್ಯೂ ಇಂದ ನಮ್ಮದು 112 number plus KSP app ಬಗ್ಗೆ ಒಂದು ಸ್ಟಿಕರ್ ಬೋತ್ ಇನ್ ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ಎರಡೂ ಬದಿಯಲ್ಲಿ ನಾವು ಕಡ್ಡಾಯವಾಗಿ ಪೇಸ್ಟ್ ಮಾಡಬೇಕು ಎಲ್ಲ ಕ್ಯಾಬ್ಸ್ ಅಲ್ಲಿ ಅಂತ ನಾವು ಒಂದು ಇವತ್ತು ಚಾಲನೆ ಮಾಡಿದ್ದೀವಿ. ಇದರಲ್ಲಿ ಅಂದಾಜು ನಮ್ಮ ಟ್ರಾಫಿಕ್ ಅವರು ಪ್ರಕಾರ 12,000 ಕ್ಯಾಬ್ಸ್ ಇದೆ ನಮ್ಮ ಲೆಕ್ಕ ಪ್ರಕಾರ. ಸೊ ಹಂತ ಹಂತದಲ್ಲಿ ಎಲ್ಲರಿಗೆ ನಾವು ಒಂದು ಡೆಡ್ ಲೈನ್ ಕೊಟ್ಟಿದ್ದೀವಿ. ಆ ಡೆಡ್ ಲೈನ್ ಒಳಗೆ ಎಲ್ಲರೂ ಅಂಟಿಸಬೇಕು. ನಮ್ಮ ಪೊಲೀಸ್ ಅವ್ರ ವತಿಯಿಂದ ನಾವು ಅವ್ರಿಗೆ ಟೆಂಪ್ಲೇಟ್ ಕೊಟ್ಟಿದ್ದೀವಿ, ಇಂಥದ್ದು ಆಗಬೇಕು. ಅದರಲ್ಲಿ ಮುಖ್ಯವಾಗಿ QR code ಇದೆ, KSP app ಬಗ್ಗೆ ಮತ್ತೆ ನಮ್ಮ 112 ಬಗ್ಗೆ ಮಾಹಿತಿ ಇದೆ. ಸೊ ಯಾರು ಪ್ಯಾಸೆಂಜರ್ಗೆ ಅಲ್ಲಿ ಏನಾದರೂ ಡೈರೆಕ್ಟ್ ಸಂಪರ್ಕ ಮಾಡಬೇಕಾದ್ರೆ ಸ್ಟಿಕ್ಕರ್ ಅಲ್ಲಿ ಅವೈಲೇಬಲ್ ಇರ್ತದೆ. ಸಾಧಾರಣವಾಗಿ ಟ್ರಾವೆಲ್ ಮಾಡುವಾಗ ಜನ ನೋಡೇ ನೋಡ್ತಾರೆ ಫ್ರಂಟ್ ಸೀಟ್ಗೆ. ಸೊ ಅಲ್ಲಿ ಆ ಸ್ಟಿಕ್ಕರ್ ಎದ್ದು ಕಾಣ್ತದೆ ಅವ್ರಿಗೆ. ಅಥವಾ ಏನಾದರೂ ಎಮರ್ಜೆನ್ಸಿ ಬಂದ್ರೆ ಮತ್ತೆ ನಮ್ಮ KSP app ಕೂಡ ಡೌನ್ಲೋಡ್ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂ ಇಂದ ವುಮನ್ ಸೇಫ್ಟಿ ಮತ್ತೆ ಏನತ್ರ ಯಾವುದು ಸಮಸ್ಯೆ ಆಗಬಾರ್ದು, ಆ ನಿಟ್ಟಿನಲ್ಲಿ ಇದು ನಾವು ಸ್ಟಾರ್ಟ್ ಮಾಡಿದ್ವಿ. ಓಕೆ,
ಸರ್, ಮೈಕೋ ಲೇಔಟ್ ಅಲ್ಲಿ ಒಂದು ಪುಂಡರ ಗಲಾಟೆ ಆಗಿದೆ ಸರ್. CCTV ಮನೆ ಹತ್ರ ಇರೋ ಬೈಕ್ಗೆಲ್ಲ ಹೊಡೆದಾಕಿ ಪಾಟ್ ಎಲ್ಲ ಎತ್ತಾಕಿ ಗಲಾಟೆ ಆಗಿದೆ ಬಿಳೆಕಳ್ಳಿಲಿ. ಅದು ಹೋಗಿ ಅಲ್ಲಿ ಸ್ಥಳೀಯರು ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಕರೆಕ್ಟ್ ಆಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅಂತಾರೆ. ಆಮೇಲೆ ನೋಡಿದ್ರೆ CCTV ಎಲ್ಲ ನುಗ್ಗಿ ಕೊಟ್ಮೇಲೆ ಮೊನ್ನೆನೋ FIR ಆಗಿದೆ ಅಂತ.
ಕಂಪ್ಲೇಂಟ್ ಕೊಟ್ಟಿರೋ ಕಂಪ್ಲೇಂಟ್ಸ್ ಮೇಲೆ ಎಚ್ಚರಿಕೆ ಬರ್ಸ್ಕೊಂಡು ಕಳ್ಸಿದ್ದಾರೆ.
ಎಲ್ಲಿ ಮೈಕೋಡ್ ಲೇಔಟ್?
ಮೈಕೋಲ್.
ಮೈಕೋ ಲೇಔಟ್
ಅಲ್ಲಿ ಹೋಗಿ ಗಲಾಟೆ ಮಾಡಿದ್ರು ಕೂಡ ನೀವೇನ್ ಕೇಳಬಾರ್ದು ಅವ್ರಿಗೆ, ಏನೇ ಇದ್ರೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್.
ಓಕೆ, ನಾವು ವೆರಿಫೈ ಮಾಡ್ತೀವಿ. ಜಾಯಿಂಟ್ ಕಮಿಷನರ್ ಇದ್ದಾರೆ, ಚೆಕಪ್ ಮಾಡ್ತಾರೆ.
ಅದೊಂದಾಗಿದೆ. ಮತ್ತೆ ರೋಡ್ ರೇಜ್ಗಳು ಜಾಸ್ತಿ ಆಗಿದೆ ಸರ್. ಎಲ್ಲಾ ಕಡೆ ಬೀಟ್ ಜಾಸ್ತಿ ಮಾಡ್ಬೇಕು. ಯಾಕಂದ್ರೆ ಈ ರೀತಿ ಪದೇ ಪದೇ ಸಿಟಿ ಎಲ್ಲಾ ಕಡೆ ಆಗ್ತಾ ಇದೆ, ಮೈಕೋ ಲೇಔಟ್ ಮಾತ್ರ ಅಲ್ಲ. ಬರ್ತಾರೆ ಈ ಗಾಂಧಿ ಅಲ್ಲಿ ಅದು ಜಾಸ್ತಿ ಆಗಿದೆ ಇತ್ತೀಚೆಗೆ ಅಂತ ಬೆಂಗಳೂರು ಸಿಟಿಲಿ.
ಇಲ್ಲ, ನಾವು ಅದರ
ಸರ್, ಕಲಾಸಿಪಾಳ್ಯ, ಅಶೋಕ್ ನಗರ ಎಲ್ಲ ರಾಬ್ರಿಗಳು ಆಗ್ತಾ ಇದೆ ಸರ್. ನಡ್ಕೊಂಡು ಹೋಗೋ ಬೆಳಗಿನ ಜಾವ.
ಓಕೆ ನೋಡ್ತೇವೆ, ನಾವು ನೋಡ್ತೀವಿ ಯಾರ್ಯಾರಿಗೂ ಪ್ರಕರಣ ಯಾವುದಿದೆ ಎಲ್ಲ ಪ್ರಕರಣ ಡಿಟೆಕ್ಟ್ ಆಗಿದೆ. ನಿನ್ನೆ ಕೂಡ ಕೆಂಗೇರಿ ವ್ಯಾಪ್ತಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ಮೊನ್ನೆ ನೈಟ್. ಕುಡುದೇಶದಲ್ಲಿ ಒಂದು ವ್ಯಾಗನ್ ಕಾರಲ್ಲಿ ಮಾಡಿದ್ರು. ಅವರೆಲ್ಲ 4-5 ಜನ ಆರೋಪಿ ಪೈಕಿ 3 ಜನ ಸಿಕ್ಕಿದ್ದಾರೆ. ಅವರು ಮೇನ್ ಆರೋಪಿ ಕೂಡ ಒಬ್ಬ ಸಿಕ್ಕಿದ್ದಾನೆ. ಬಟ್ ಇದ್ರ ಬಗ್ಗೆ ನಾವು ಆಲ್ರೆಡಿ ತುಂಬಾ ಅಲರ್ಟ್ ಇದ್ದೀವಿ. ಇಂಥದ್ದು ಬಗ್ಗೆ ನಾಕಾಬಂದೀಸ್ ಎಲ್ಲ ನಡೀತಾ ಇದೆ. ಇನ್ನು ಮುಂದಕ್ಕೆ ಇನ್ನೂ ಚುರುಕು ಮಾಡ್ತೀವಿ.
ಅಂದ್ರೆ ಏರಿಯಾಗಳಲ್ಲಿ ಬೀಟ್ ವ್ಯವಸ್ಥೆ ಜಾಸ್ತಿ ಆಗ್ಬೇಕು ಸರ್, ಬರ್ತಿಲ್ಲ ಅಂತ.
ಮಾಡೋಣ,
ಯಾಕಂದ್ರೆ ಪಬ್ಲಿಕ್ ಅದೇ ಕಂಪ್ಲೇಂಟ್ ಜಾಸ್ತಿ ಆಗಿದೆ, ಪೊಲೀಸವರೇ ಬರ್ತಿಲ್ಲ ಅಂತ.
ಮಾಡ್ತೇವೆ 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 ಮಾಡ್ತೇವೆ.
ಸರ್, ಇನ್ನೊಂದು ಸರ್, ಮೆಟ್ರೋ ರೈಲ್ ನಿಲ್ದಾಣ ಕಾಮಗಾರಿ ಕರೆ ಹಾಕಿದ ಅಥವಾ ಫೀಮೇಲ್.
ಅದು FIR ಆಗಿದೆ.
ವಿಲ್ಸನ್ ಗಾರ್ಡನ್ ಅಲ್ಲಿ FIR ಆಗಿದೆ.
ಆ ಆರೋಪಿ ಕೂಡ ಸಿಕ್ಕಿದ್ದಾನೆ. ಅವರು ಸ್ವಲ್ಪ ಅವ್ರಿಗೆ ಮೆಂಟ್ಲಿ ಅನ್ಸೌಂಡ್ ಇದೆ ಅಂತ ಕಾಣ್ತದೆ. ಆ ಥರ ಅವರು ಒಂದು ಮೇಲ್ ಕೊಟ್ಟಿದ್ರು. ಆ ಮೇಲ್ ಬಗ್ಗೆ ಕೂಡ ನಾವು ವೆರಿಫೈ ಮಾಡಿದೀವಿ ಅಂತ ಯಾವುದು ಸಮಸ್ಯೆ ಇಲ್ಲ. ಏನ್ ಯಾವುದು ಹೆಸರು ಕೊಟ್ಟಿದ್ರು, ಆ ಹೆಸರು ಆಕ್ಚುಲಿ ಅವ್ರ ಮಿಸಸ್ದ ಹೆಸರು ಇದೆ ಆ ಮಿಸಸ್. ಬಟ್ ಯಾಕೆಂದ್ರೆ ಅವ್ರು ಸ್ವಲ್ಪ ಅವರು ಒಂದಕ್ಕೆ ಒಂದು ಟ್ಯಾಲಿ ಆಗ್ತಾ ಇಲ್ಲ ಏನ್ ಮಾತಾಡ್ತಾ ಇರೋದು. ನಾವು ನಿಮ್ಹಾನ್ಸಲ್ಲಿ ಕೂಡ ಅವ್ರಿಗೆ ರೆಫರ್ ಮಾಡಿದ್ವಿ.
ಸರ್, ತನ್ವೀರ್ ಕೇಸ್ ಎಲ್ಲಿಗೆ ಬಂತು ಸರ್ ಇನ್ವೆಸ್ಟಿಗೇಷನ್? ನಿನ್ನೆ ಆಕ್ಚುಲಿ ಊಟಕ್ಕೆ ಅಂತ ಕರೆಸಿದ್ರೆ ಎಸ್ಕೇಪ್ ಆಗಿದ್ದಾರೆ.
ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಾವು ಪದೇ ಪದೇ ಹಂತದಲ್ಲಿ ಹೇಳಲಿಕ್ಕೆ ಆಗಲ್ಲ, ಹೇಳ್ತೀವಲ್ಲ,
ಅಲ್ಲ ಸರ್, ಕೊಟ್ಟಿರೋ ಮೊಬೈಲ್ ಅಲ್ಲಿ ಕಂಪ್ಲೀಟ್ ಡೇಟಾ ಎರಾಸ್ ಆಗಿದೆಯಂತೆ ಅಥವಾ ಬೇರೆ ಮೊಬೈಲ್ ಏನಾದ್ರು ಕೊಟ್ರ ಹೇಗೆ?
ಅದು ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ.
ಸಿಸಿಬಿಗೆ ಒಂದ್ ತಂದು ಕೊಡ್ತಾನೆ ಫೋನು, ಮತ್ತೆ ಪರಪ್ನಗರ ಪೊಲೀಸಿಗೆ ಒಂದ್ ಫೋನ್ ತಂದು ಕೊಟ್ಟಿದ್ದಾನೆ, ಬೇರೆ ಫೋನು ಅಂತ.
ನೋಡಿ, ಎಲ್ಲ ಗೊತ್ತಾಗುತ್ತಲ್ಲ, ನಿಮ್ಗೆ ಕೂಡ ಗೊತ್ತಿದೆ.
ಅಲ್ಲ ಸರ್, ನಿನ್ನೆ ಆಕ್ಚುಲಿ ಇನ್ವೆಸ್ಟಿಗೇಷನ್ ಬರಬೇಕು ಅಂತ ಹೇಳಿದ್ರು ಕೂಡ ಎಸ್ಕೇಪ್ ಆಗಿದ್ದಾರೆ, ಏನಕ್ಕೆ?
ನೋಟಿಸ್ ಕೊಟ್ಟಿದ್ರು ಸರ್, ಎನ್ಕ್ವೈರಿ ಬಂದಿಲ್ಲ.
ಹ್ಮ್ ಹ್ಮ್ ಓಕೆ,
ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹಂಗೆ ಹೋಗ್ಬಿಟ್ಟಿದ್ದಾರೆ.
ಎಲ್ಲ ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ. Okay, thank you.